ಮಾತೆರೆಗ್ಲ ನಮಸ್ಕಾರ. ಕಾಂಡೆ ಒಂಜಿ ಸ್ಪೆಷಲ್ ಏನೆಲ್ಲ ಮಲ್ಪುಗ ಅಂದ್ ನಮ್ಮೈತೆ ಕಡಲೆ ಕಡಲೆನ ಬದಲ ಪದ್ದಿದು ಬೇಯ್ಪಾದ್ ಕಂದೆ ಬೇಯ್ಪಾದ್ ಕಂದು ನೆತ್ತೊಂಜಿ ಐಟಮ್ ಮಲ್ಪುಗ ಪಂಡದು. ಅಂಚ ಇತ್ತೆ ಕಡಲೆನ್ ಒಂಜಿ ಆಜಿ ಸಿಟಿಗೆ ಇದೆ ಕಡಲೆಗ್ ಬಾಯ್ಲ್ ಮಲ್ತದು. ಐಟ್ ಬೊಕ್ಕ ಒಂದು ಆಜಿ ಸಿಟಿಗೆ ಇದೆ, ಆಜಿ ಸಿಟಿಗೆ ತಿನ್ನಿಡ್ದತ್ರ ಎಡ್ಡೆ ಚಲ್ಲ ಬೇಯ್ದುಂಡು. ಅಂಚ ಇತ್ತೆ ಐಕ್ ಬೋಡಿತ್ತಿನ ಸಾಮಾನು ಏನ ಪನ್ನಗ ಒಂತೆ ಕೊತ್ತಂಬರಿಗೆ ತಂದೆ ರಡ್ಡ್ ಟೀ ಸ್ಪೂನು, ಬೊಕ್ಕ ಒಂಜಿ ಟೀ ಸ್ಪೂನು ಜೀರಿಗೆ ಸಾಸಿವೆಗೆ ತಂದೆ, ಜೀರಿಗೆ ಒಂತೆ, ಬೊಕ್ಕ ಬಡಿ ಸೋಪು ಒಂತೆ ಗರಂ ಮಸಾಲ, ಒಂಜಿ ನಾಲೈನ್ ಉಂದುಂಡು ಲವಂಗ, ಮೆತ್ತೆ ಒಂತೆ ಗೆತ್ತೊಂದೆ, ಬೊಕ್ಕ ಒಂತೆ ಮಂಜೊಲು. ಉಂದೆನ್ ಪೂರ ಇತ್ತೆ ಇಂಚನೆ ಕಡೆದು ಕಣಪೆ, ಫ್ರೈ ಮಲ್ಪುಜಿ. ಐಕ್ ತಕ್ಕನೆ ಬೋಡಿತ್ತಿನ ಖಾರವು ಮುಂಚಿಲ ಗೆತ್ತೊಂದೆ ಒಟ್ಟು ಪಾಡ್ದಿತ್ತೆ. ಉಂದೆನ್ ಪೂರ ಸಣ್ಣ ಪೊಡಿ ಮಲ್ತ್ ಕಣಪೆ. ತಾರೆದ ಎಣ್ಣೆ ಪಾಡೊಂದುಲ್ಲೆ ಒಂತೆ. ಮತ್ತು ಒಂದು ಪೊಡಿ ಮಲ್ತ್ ಕಂದಿನ ಸಾಮಾನುಲುಂಡು ಅವೆಲ್ಲ ಪಾಡೊಂದುಲ್ಲೆ. ಪೂರ ಸಾಮಾನು ಗುರ್ದಿನ ಹತ್ರ ಬೇತೆ ಸಾಮಾನೆಲ್ಲ ಪಾಡೊಡೊಂದಿಜ್ಜಿ. ಅಂಚ ಒಂದು ಮಸ್ತ್ ಈಸಿ ಮ್ಯಾಟರ್ ಉಂದೆಲ್ಲ ಮಸ್ತ್ ದಾಲ ದಾಲ ಪಾಡ್ರೆ ಇಜ್ಜಿ. ಉಂದೇ ಇತ್ತೆ ದಪ್ಪ ಬರ್ಪುಂಡು. ನೀರು ಬೋಡಂಡ ಪಾಡೊಲಿ ನಮ, ಅವು ಬೇಯ್ನ ಬೇಯ್ನ ದಪ್ಪ ಕೊರ್ಪುಂಡು. ಮತ್ತು ರುಚಿ ತಕ್ಕ ಉಪ್ಪು ಬೇಯ್ನಾಗ ಪಾಡ್ದು ಒಂತೆ ಉಪ್ಪು. ಒಂದು ಸರಿ ಕೊದ್ದಿ ಅಡಿತೆ, ಕೊದ್ದಿನಾಗ ಒಂತೆ ದಪ್ಪಲ ಬರ್ಪುಂಡು, ಟೇಸ್ಟ್ ಆಪುಂಡು. ಈಸಿ ನಮ್ಮ ಪೂರಿಗೆ ಪೂರಿಗ್ಲ ಆಪುಂಡು, ಚಪಾತಿಗ್ಲ ಆಪುಂಡು. ಐಟ್ ಬೊಕ ದೋಸೆ ಮತ್ತು ಇತ್ತಿನ ದೋಸೆಗ್ ಮಾತ ಲಾಯ್ಕ್ ಆಪುಂಡು. ಮಸ್ತ್ ಈಸಿ ಪಂಡ ಒಂದಿತ್ತೆ ಕೆಲಸ ಪೋಪಿನ ಪೂರ ರೆಡಿ ಮಲ್ದಿಂಡ ಬೇಗ ಬೇಗ ಮಲ್ಪರ್ಲ ಆಪುಂಡು. ಮತ್ತೆ ನೀರ್ಲ ಆಗುದುಂಡು, ಉಪ್ಪು ಪೂರ ತಾಗುದುಂಡು, ಇಡ್ಡೆ ಎಡ್ಡೆ ಬೇಯರ್ಲ ಬೇಯ್ದುಂಡು. ಮತ್ತು ಗ್ಯಾಸ್ ಒಂತೆ ಲೈಕ್ ಒಂದು ಒಂದು ಮತ್ತೆ ಎಡ್ಡೆ ಟೇಸ್ಟ್ ಆಪುಂಡು ಎಡ್ಡೆ. ಒಂದು ಒಯ್ಕ್ಲ ನಮ್ಮ ಮಿಕ್ಸರ್ ಅವು ಮತ್ತು ಉಪ್ಪುಂಡು, ಖಾರ ಕಡ್ಡಿ ಶೇವು ಅವು ಪೂರ ಪಾಡ್ದು ಇಂಚನೆ ಪಾಡ್ದು ತಿನ್ನೊಲಿ. ಇತ್ತೆ ನೆಕ್ಕೊಂಜಿ ಲಿಂಬೆ ಪುಂಟುಗ. ದೋಸೆ ಡಪ್ಪ ಮಲ್ದುಂಡು, ದೋಸೆ ಎಲ್ಲ ಲಾಯ್ಕ್ ಆಪುಂಡು, ಎಡ್ಡೆ ಆಪುಂಡು, ಬಾರಿ ಟೇಸ್ಟ್ ಬರ್ಪುಂಡು. ಅಂಚ ನಿಕ್ಲೆಗ್ ಇಷ್ಟ ಆಯಿನಂಡ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.